Bhagavadgeetha ಯಲ್ಲಿ ಕೃಷ್ಣ ಹೇಳ್ತಾನೆ, ಜೀವನ ಅಂತಂದ್ರೆ ದೇಹ ಅಲ್ಲ, ಜೀವನ ಅಂತಂದ್ರೆ ಆತ್ಮ ಅಂತ. ಅಂತಂದ್ರೆ ನಾವೆಲ್ಲರೂ ಕೂಡ ದೇಹದ ಸುಖಕ್ಕಾಗಿ ಬದುಕ್ತಾ ಇರ್ತೀವಿ, ಆದ್ರೆ ಆತ್ಮ ಸಂತೃಪ್ತಿಗೋಸ್ಕರ ನಾವು ಬದುಕೋದೇ ಇಲ್ಲ. ದೇಹದ ಒಳಗಿರುವಂತಹ ಆತ್ಮ ಪರಮಾತ್ಮನ ಒಂದಂಶ. Arjuna ಈ ಮಾತನ್ನ ಕೃಷ್ಣನಿಂದ ಕೇಳಿಸಿಕೊಂಡಾಗ Arjuna ಕೇಳ್ತಾನೆ ಕೃಷ್ಣನ ಹತ್ರ, ಹಾಗಿದ್ರೆ ಮನುಷ್ಯನ ಉನ್ನತಿ ಮತ್ತು ಅವನತಿ ಇವೆರಡೂ ಕೂಡ ನೀನೇ ಮಾಡ್ತಾ ಇರೋದ ಭಗವಂತ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಕೆಸರಿನಲ್ಲಿ ಬಿದ್ದ ರತ್ನವು ಹೇಗೆ ತನ್ನ ಹೊಳಪನ್ನ ಕಳೆದುಕೊಳ್ಳುತ್ತೋ ಹಾಗೆ ದೇಹದ ಒಳಗೆ ಬಿದ್ದಂತಹ ಆತ್ಮವೂ ಕೂಡ ತಾನು ಬಂದಿರುವ ಉದ್ದೇಶವನ್ನೇ ಮರೆತು ಬಿಡುತ್ತೆ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಒಳಗಡೆ ಅಂಧಕಾರ, ನಮ್ಮೊಳಗಿರುವಂಥ ಅಜ್ಞಾನದಿಂದ ಇದು ನಡೆಯುತ್ತೆ ಅನ್ನೋದನ್ನ ಸ್ವತಃ ಕೃಷ್ಣ ಹೇಳ್ತಾನೆ. ಪ್ರತಿನಿತ್ಯ ಆತ್ಮ ಜಾಗೃತಿ ಅನ್ನುವಂಥದ್ದು ಆದಾಗಲೇ ಆತ್ಮ ಬಂದಿರುವಂಥ ಉದ್ದೇಶ ಏನು ಅನ್ನುವಂಥದ್ದು ಅರ್ಥ ಆಗುತ್ತೆ. ಆ ಆತ್ಮ ಜಾಗೃತಿಗೆ ಜಪ, ತಪ, ಧ್ಯಾನ ಅನಿವಾರ್ಯ ಅನ್ನುವುದನ್ನು ಕೂಡ Srikrishna ಪರಮಾತ್ಮ ಹೇಳ್ತಾನೆ.